ಬೇಕು ಅಂತ ತಾಯಿ ಕೇಳಿದ್ರು. ಅವಾಗ ನನ್ನ ಅಣ್ಣ ಹೇಳಿದ್ರು, ನಾನು ಹೇಳಲ್ಲ, ಅಕ್ಕನೇ ಹೇಳ್ತಾರೆ ನೋಡಿ ಏನ್ ಕೊಡ್ತಾರೆ ಅಂತ. ನಾನು ಏನ್ ಹೇಳೋಣ ಅಂತ ಅನ್ಕೊಂಡೆ. ಅವಾಗ ಆ ತಾಯಿಗೆ ಒಂದೇ ಒಂದ್ ಪ್ರಾಮಿಸ್ ಮಾಡಿಬಿಟ್ಟಿದೆ, ಏನಂತ, ಈಗ ಕಾಂಗ್ರೆಸ್ ಆಶೀರ್ವಾದ ನೀವು ಎಲ್ಲರೂ ಕೊಟ್ಟು ನೂರ ಮೂವತ್ತು ಐದು ಸೀಟ್ ಗೆಲ್ದು ಒಂದ್ ಸರ್ಕಾರ ಸ್ಥಾಪನಾ ಮಾಡಿ ಮತ್ತೆ ಒಮ್ಮೆ ಸತಿ ನಿಮ್ ಎಲ್ಲಾರ್ದು ಆಶೀರ್ವಾದ ಇಂದ ನಿಮ್ ಸೇವೆ ಮಾಡ್ಲಿಕ್ಕೆ ಒಂದ್ ಅವಕಾಶ ಕೊಟ್ಟಿದ್ದೀರಾ. ಅವ್ರು ನಿಮ್ ಸೇವೆ ಮಾಡ್ತಾ ಐದು ಗ್ಯಾರಂಟೀಸ್ ನಿಮ್ಗೆ ಕೊಟ್ಟಿದ್ದಾರೆ.
ಅಣ್ಣಂದಿರೇ, ಸಹೋದರರೇ, ಹಾಗೂ ಈ ಚುನಾವಣಾ ಪ್ರಚಾರಾರ್ಥಕವಾಗಿ ಬಂದಂಥ ಮತ್ತು ನಮ್ಮ ಕ್ಯಾಂಡಿಡೇಟ್ ಆಗಿ ಬಂದಂಥ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಚಿಂತಣ್ಣ ಮರಡಿ ಅವರೇ, ಬಸಣ್ಣ ಅವರೇ, ಬ್ಲಾಕ್ ಅಧ್ಯಕ್ಷರಾದಂಥ ಸಂಗನಗೌಡ ಪಾಟೀಲ್ ರೀ, ಕೋಟಿಗೆ ಅವರೇ, ಪ್ರಕಾಶ್ ಏಜೆಂಟ್ಗಳು ಬಂದ್ ಮಾಡಿಕೊಟ್ರು ನೀವು, ಅದು ಇಲ್ಲ. ನೇರವಾಗಿ ಡಿ ಬಿ ಟಿ ಮುಖಾಂತರ ಯಾರು ಅರ್ಹರು ಇದ್ದೀರಿ ಎಲ್ಲರಿಗೂ ಬಂದು ಮುಟ್ಟುವಂಥ ಕಾರ್ಯಕ್ರಮ ಆಗಿದಾವ. ಬಹುತೇಕ ಒಂದು ಎರಡು ಪರ್ಸೆಂಟ್ ಉಳ್ದಾವ. ಎರಡು ಪರ್ಸೆಂಟ್ ಉಳ್ದಿದ್ದನ್ನ ದೊಡ್ಡದು ಮಾಡಿ ಕೊಟ್ಟಂತ ಕಾರ್ಯಕ್ರಮ ಮುಟ್ಟುವಲ್ತು. ಅದನ್ನ ತೊಂಬತ್ತೆಂಟು ಪರ್ಸೆಂಟ್ ಅಂತ ಹೇಳ್ರು ಪುಣ್ಯಾತ್ಮಗಳ್ರೆ, ಎರಡು ಪರ್ಸೆಂಟ್ ಅಂತ ಹೇಳತ್ತೀರಂತ. ಒಂದು ತೊಡೆ ಮಂದಿ ಫೇಸ್ಬುಕ್ ವಾಟ್ಸಪ್ ಹೀರೋಗಳದಾರ. ಅವ್ರು ಕೊಟ್ರ ದೀಪಾವಳಿ ಅಂತ, ನಾವು ಕೊಟ್ರ ದಿವಾಳಿ ಅಂತ, ನಾವು ಕೊಟ್ರ ಅದು ವಿಷ, ಅವ್ರು ಕೊಟ್ರ ಅಮೃತ. ಇಂಥವೆಲ್ಲ ಕಾರ್ಯಕ್ರಮ ಮಾಡ್ತಾರೆ.
ರೀತಿ ಕೇಂದ್ರದಲ್ಲಿ ಸಹಿತ ರಾಹುಲ್ ಗಾಂಧಿ ಅವರ ನೇತೃತ್ವದ ಕಾಂಗ್ರೆಸ್ ಹಾಗೂ ಇಂಡಿಯಾ ಒಂದು ಒಕ್ಕೂಟದ ಅಭ್ಯರ್ಥಿಗಳು ಮೆಜಾರಿಟಿಗೆ ಬಂದರೆ ಇನ್ನೂ ಅನೇಕ ತರಹದ ಅನುಕೂಲಗಳನ್ನು ನಮ್ಮ ಕಾಂಗ್ರೆಸ್ ಪಕ್ಷದವರು ಮಾಡಿಕೊಡಲಿದ್ದಾರೆ. ಆ ಕಾರಣ ನಾವು ಈ ಒಂದು ಮಹತ್ವದ ಚುನಾವಣೆ ಇದೆ.